ಭಾಳ ಸಂತೋಷ ಆಗುತ್ತೆ. ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಭಾಳ ಸಂತೋಷ ಆಗುತ್ತೆ. ಯಾಕೆಂದರೆ ಬೆಳಗಿನ ಜಾವ 3 ಗಂಟೆಗೆ ಎದ್ದು ಈ ಒಂದು ಈ ಸರ್ಕಲಲ್ಲಿ ಕುಂತ್ಕೊಂಡು ಈ ಒಂದು ಸೊಪ್ಪು ತರಕಾರಿ, ಈ ಒಂದು ಆಹಾರದ ಈ ಒಂದು ಪದಾರ್ಥಗಳನ್ನು ನೀವು ಮಾರ್ತಾ ಇದ್ರೆ ನನಗೆ ಭಾಳ ಸಂತೋಷ ಆಗುತ್ತೆ. ಯಾಕೆಂದರೆ ನಮ್ಮ ಅಪ್ಪಾಜಿ ಹೇಳ್ತಾ ಇದ್ರು, ನೋಡಪ್ಪ, ನೀ ಯಾವ ರೀತಿ ಸಂಪಾದನೆ ಮಾಡಬೇಕು, ಒಂದು ಕಳ್ತನ ಮಾಡಬಾರ್ದು, ಒಂದು ಸುಳ್ಳು ಹೇಳಬಾರ್ದು, ಇನ್ನೊಬ್ರಿಗೆ ಮೋಸ ಮಾಡಬಾರ್ದು ಅಂತ ನನಗೆ ಅವಾಗವಾಗ ಹೇಳ್ಕೊಡ್ತಾ ಇದ್ರು. ಆದ್ದರಿಂದ ನೀವೆಲ್ಲ ಈ ಒಂದು ಮಹಿಳೆಯರು, ಈ ಒಂದು ಪುರುಷರು ಈ ಒಂದು ಸರ್ಕಲ್ ಕುಂತ್ಕೊಂಡು ನ್ಯಾಯಯುತವಾಗಿ ಸಂಪಾದನೆ ಮಾಡ್ತಾ ಇದ್ದೀರಾ, ಬಹಳ ಸಂತೋಷ ಆಗುತ್ತೆ. ಯಾಕೆಂದರೆ ಈ ಒಂದು ಈ ತರಕಾರಿ, ಈ ಸಬ್ಸಿಗೆ ಸೊಪ್ಪು, ಈ ಕೊತ್ತಂಬರಿ ಸೊಪ್ಪು, ದಂಟಿನ ಸೊಪ್ಪು, ಪಾಲಕ್ ಸೊಪ್ಪು, ಇದನ್ನೆಲ್ಲ ಆ ದೇಹಕ್ಕೆ ಭಾಳ ಒಳ್ಳೆಯದು, ಹಾಗೆ ಆರೋಗ್ಯಕ್ಕೂ ಕೂಡ ಬಹಳ ಒಳ್ಳೆಯದಾಗುತ್ತೆ. ಎಲ್ಲರಿಗೂ ಒಳ್ಳೇದಾಗಲಿ. ಬರಲಾ?
ನೋಡಪ್ಪ, ಇವತ್ತು 3 ಗಂಟೆಗೆ ಎದ್ದು ಎಲ್ಲರೂ ಕೂಡ ಹೆಣ್ಮಕ್ಳು ಎಲ್ಲ ಬಂದ್ಬಿಟ್ಟು ಇವತ್ತು ತರಕಾರಿ ವ್ಯಾಪಾರ ಮಾಡ್ತಾ ಇದ್ದಾರೆ, ಸೊಪ್ಪು ವ್ಯಾಪಾರ ಮಾಡ್ತಾ ಇದ್ದಾರೆ. ಏನಂತೀಯ ಟೈಗರು?
ನಿಜ ತೀರಲ್ಲ, ಯಾಕಂದ್ರೆ ಈ ಸೊಪ್ಪು ತರಕಾರಿ ಮಾರಬೇಕು ಅಂತಂದರೆ ಭಾಳ ಕಷ್ಟ ಇದೆ. ಯಾಕಂದರೆ ದೊಡ್ಡ ದೊಡ್ಡ ಮಾಲುಗಳಲ್ಲಿ, ದೊಡ್ಡ ದೊಡ್ಡ ಒಂದು ಇನ್ಸ್ಟಿಟ್ಯೂಟಲ್ಲಿ ಎಲ್ಲರೂ ಖರೀದಿ ಮಾಡ್ತಾರೆ. ಆದರೆ ಈ ಒಂದು ಬಡಪಾಯಿಗಳ ಜೊತೆ, ಈ ಒಂದು ಬಡವ್ರ ಜೊತೆ ನಾವು ವ್ಯಾಪಾರ ಮಾಡಿದ್ರೆ ಅವರು ಭಾಳ ಸಂತೋಷ ಆಗುತ್ತೆ. ಯಾಕಂದರೆ ಒಂದು ತನ್ನ ತುತ್ತಿನ ಚೀಲವನ್ನು ತುಂಬಿಸೋದಕ್ಕೋಸ್ಕರ ಬೆಳಗಿನ ಜಾವ 3 ಗಂಟೆಗೆ ಎದ್ದು ಬಂದು ಇಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೆ, ಭಾಳ ಸಂತೋಷ ಆಗುತ್ತೆ. ಆಮೇಲೆ ರೈಟ್.
ನಿಜ ಕಣ್ಲಾನೆ ಹೇಳೋದು, ಭಾಳ ಸಂತೋಷ ಆಗುತ್ತೆ. ಅಂಬರೀಷನ್ ಕೇಳೋಣ, ಏನಂತೀಯ ಅಂಬರೀಷು? ನಿಜ ಧೀರಣ, ನಿಜ. ಅಣ್ಣವ್ರು ಹೇಳ್ದಂಗೆ ನೀನು ಹೇಳ್ದಂಗೆ ಭಾಳ ಸಂತೋಷ ಆಗುತ್ತೆ. ಪಾಪ ಬೆಳಗಿನ ಜಾವ 3 ಗಂಟೆಗೆ ಎದ್ದು ಬಂದು ಪಾಪ ಒಂದು ಕೆಲಸ ಕಾರ್ಯಗಳನ್ನ ಬಿಟ್ಟು ಒಂದು ವ್ಯಾಪಾರ ಮಾಡ್ತಾ ಇದ್ರೆ ಭಾಳ ಸಂತೋಷ ಆಗುತ್ತೆ. ಯಾಕಂದ್ರೆ ಅವರು ಬಿಲ್ಡಿಂಗ್ ಕಟ್ಸ್ಕೋಬೇಕು, ಅರಮನೆ ಕಟ್ಸ್ಕೋಬೇಕು ಅಂತ ಸಂಪಾದನೆ ಮಾಡ್ತಾ ಇಲ್ಲ, ತನ್ನ ತುತ್ತಿನ ಚೀಲಕ್ಕೋಸ್ಕರ ಪಾಪ ಕಷ್ಟ ಪಡ್ತಾ ಇದ್ದಾರೆ. ಭಾಳ ಸಂತೋಷ. ಹೇಗೆ ಮಾಡಲಿ, ಯಾಕಂದ್ರೆ ಅವರ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ ಮತ್ತು ಭವಿಷ್ಯಕ್ಕೂ ಒಂದು ದಾರಿ ಆಗುತ್ತೆ. ಯಾರ ಕೈನೂ ಚಾಚಬೇಕಾಗಿಲ್ಲ, ಯಾರ ಹತ್ರ ಸಾಲ ಕೇಳಬೇಕಾಗಿಲ್ಲ. ಎಸ್.
ಹಾ ನೋಡಿ, ಈಗ ಆದಮೇಲೆ ಎಲ್ಲರೂ ಕೂಡ ಒಂದು ಒಳ್ಳೊಳ್ಳೆ ರೀತಿಯಲ್ಲಿ ಸಂಪಾದನೆ ಮಾಡಬೇಕು. ಈ ಸೊಪ್ಪು ತರಕಾರಿ ಇದನ್ನೆಲ್ಲ ನಮ್ಮ ಶಂಕರ್ನಾಗ್ ಅವ್ರನ್ನ ಕೇಳೋಣ.
ನಿಜ ಅಂಬೆ, ಯಾವತ್ತೂ ಕೂಡ ಇನ್ನೊಬ್ಬರ ಹತ್ರ ಕೈ ಚಾಚಬಾರ್ದು. ತಮ್ಮ ಸ್ವಂತ ದುಡಿಮೆಯಿಂದ ನಾವು ಬದುಕಬೇಕು, ನಾವು ಬಾಳಬೇಕು. ನೋಡಿ, ಎಷ್ಟೆಷ್ಟು ಮಾಲ್ಗಳಲ್ಲಿ, ಎಷ್ಟೆಷ್ಟು ಇನ್ಸ್ಟಿಟ್ಯೂಟ್ಗಳಲ್ಲಿ ಒಂದು ದೊಡ್ಡ ದೊಡ್ಡ ವ್ಯಕ್ತಿಗಳು ಖರೀದಿ ಮಾಡ್ತಾರೆ. ಅದೆಲ್ಲ ಅವರು ಅವರ ಸೋಕಿಗೋಸ್ಕರ, ಅವರ ಹಣ ಸಂಪಾದನೆ ಮಾಡೋಕ್ಕೋಸ್ಕರ ಕೇಳ್ತಾ ಇದ್ದಾರೆ. ಆದರೆ ಈ ರೈತರು ಏನು ಮಾಡ್ತಾ ಇದ್ದಾರೆ? ಒಂದು ತುತ್ತಿನ ಚೀಲ ತುಂಬಿಸ್ಕೊಳ್ಳೋದಕ್ಕೆ ಪಾಪ ನಾನಾ ರೀತಿಯ ಸರ್ಕಸ್ಸನ್ನು ಮಾಡ್ತಾ ಇರ್ತಾರೆ. ಅದಕ್ಕೆ ಇವರ ಹತ್ರ ಖರೀದಿ ಮಾಡೋಣ, ನಮ್ಮ ದೇಹಕ್ಕೂ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು. ಸೊಪ್ಪು ತರಕಾರಿ ತಿನ್ನಿ, ತಮ್ಮ ಆರೋಗ್ಯ ವೃದ್ಧಿಯನ್ನು ಹೆಚ್ಚಿಸ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ, ಬರ್ತೀನಿ.
ಒಂದು ಸತ್ಯ ಅಪ್ಪಾಜಿ ಹೇಳ್ತಾಯಿದ್ರು. ಆ ಅಪ್ಪದ ಸಿನಿಮಾ ಬಂದಿತ್ತು, ಅದು ರಾಜ್ಕುಮಾರ್ ಹತ್ರ. ಅದ್ರ ಒಂದು ಸಾಯಿದ ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ನನಗೆ ಅಷ್ಟೊಂದು ಹಾಡೋಕ್ಕೆ ಚೆನ್ನಾಗಿ ಬರೋಕ್ಕಿಲ್ಲ, ಅದು ಸಾಗಿದೆ ಅಪ್ಪದು. ಆದರೆ ವಯಸ್ಸಾದ ತಂದೆ ತಾಯಿನ ಯಾವತ್ತೂ ಚೆನ್ನಾಗಿ ನೋಡ್ಕೊಳ್ಳಿ, ಯಾರು ಬಿಡಬೇಡಿ ಅಂತ ಹೇಳ್ತಾ ಅಪ್ಪಾಜಿ ಹೇಳ್ದಪ್ಪ. ಅದಕ್ಕೆ ನಮಸ್ಕಾರ, thank you, thank you. ಬರಲಾ?
ರಾಯ್ ಕುಂಬಳಕಾಯಿ ಬಾಬಿಟ್ಟು ಮಾರಾಯ. ನೋಡ್ರಿ, ಯಾವತ್ತೂ ಕೂಡ ಒಂದು ವಿಷಯ ಹೇಳ್ತೀನಿ, ರೈತರು ಮತ್ತು ಇನ್ನಿತರ ಬಡವರಿಗೆ ವ್ಯಾಪಾರ ಮಾಡಕ್ಕೆ ಬಂದರೆ ಅವ್ರನ್ನ ಖರೀದಿ ಮಾಡಿ. ಯಾಕಂದ್ರೆ ಅವರು ತನ್ನ ತುತ್ತಿನ ಚೀಲವನ್ನು ತುಂಬಿಸ್ಕೊಳ್ಳೋದಕ್ಕೋಸ್ಕರ ಏನೋ ರೀತಿ ಸಂಘರ್ಷನ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಎಲ್ಲರೂ ಕೂಡ ಶುಭವಾಗ್ಲಿ, ಒಳ್ಳೇದಾಗ್ಲಿ. ಎಲ್ರ ಬರಲ್ಲ.
ಹಾ ನೋಡಿ, ಯಾವತ್ತೂ ಅಷ್ಟೇ ತಮ್ಮ ತುತ್ತಿನ ಚೀಲ ತುಂಬಿಸ್ಕೊಳ್ಳೋದಕ್ಕೋಸ್ಕರ ರೈತರು ಬೆಳಗಿನ ಜಾವ 3 ಗಂಟೆಗೆ ಎದ್ದು ಬಂದು ತಮ್ಮ ತಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ಬಂದು ಈ ಒಂದು ಇತ್ತಲ್ಲಿ ಪಾಪ ವ್ಯಾಪಾರ ಮಾಡ್ತಾ ಇದ್ದಾರೆ. ಇವರು ತಮ್ಮ ಅರಮನೆ ಕಟ್ಸ್ಕೋಬೇಕು, ಬಿಲ್ಡಿಂಗ್ ಕಟ್ಸ್ಕೋಬೇಕು, ಇನ್ನಿತರ ಸೋಕಿಗಳು ಮಾಡಬೇಕು ಅಂತಲ್ಲ. ಆದರೆ ಯಾವತ್ತೂ ಕೂಡ ರೈತರು ತಾವು ಚೌಕಾಸಿ ಮಾಡಿದೆ. ಈಗ ಚಿಕನ್ ಅಂಗಡಿಗೆ ಹೋಗ್ತೀವಿ, ಚಿಕನ್ ಅಂಗಡಿಯಲ್ಲಿ ನಾವು ಚೌಕಾಸಿ ಮಾಡ್ತಾವ. ಮಟನ್ ಎಷ್ಟಪ್ಪ ಅಂದ್ರೆ 650, 650 ಕೊಟ್ಬಿಟ್ಟು ನಾವು ತಗೊಬರ್ತೀವಿ. ಕೋಳಿ ಅಂಗಡಿಗೆ ಹೋಗ್ತೀವಿ, ಚಿಕನ್ ಎಷ್ಟು ಅಂತ ಕೇಳ್ತೀವಿ, 100 210 ರೂಪಾಯಿ ಅಂತ ಹೇಳ್ತೀವಿ, 210 ರೂಪಾಯಿ ಕೊಟ್ಬಿಟ್ಟು ತಗೊಬರ್ತೀವಿ. ಅದೇ ರೀತಿ ಇಲ್ಲಿ ಸೊಪ್ಪು ತರಕಾರಿ ಮಾರೋ ತಮ್ಮ ಯಾರು ಚೌಕಾಸಿ ಮಾಡಬೇಡಿ. ಚೌಕಾಸಿ ಮಾಡಿ ಆ 10 ರೂಪಾಯಿ 3 ಕಂತೆ ಅಂತಂದರೆ ಬೇಡ, 10 ರೂಪಾಯಿಗೆ 5 ಕಂತ ಕೊಡು ಅಂತ ಕೇಳ್ತಾರೆ. ಯಾವತ್ತೂ ಕೂಡ ಈ ಥರ ಕೇಳಬಾರ್ದು ಅಂತ ಹೇಳ್ತಾ ಈ ಬೆಳಗ್ಗೆ ಒಂದು ಸಣ್ಣ ಮಿಮಿಕ್ರಿಯನ್ನು ಮಾಡೋದಕ್ಕೆ ನಾನು ಸ್ವಲ್ಪ ಪ್ರಯತ್ನ ಪಟ್ಟೆ. ಇದರಲ್ಲಿ ತಪ್ಪು ಲೋಪದೋಷಗಳಿದ್ರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳ್ತಾ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.